After myopic. Thank you.
I am Colonel Doctor B.T. Krishna Reddy. ನಾನು ವೈದ್ಯ ಸೇವೆಯಲ್ಲಿ ನಿರತ.
ಎಲ್ಲರಿಗೆ ನಮಸ್ಕಾರ ಮತ್ತೆ ತುಂಬ ಧನ್ಯವಾದಗಳು, ನೀವು ಇಲ್ಲಿ ಬಂದಿದೆ ಇವತ್ತು. ಇದು ಒಂದು ತುಂಬ ಮುಖ್ಯ ಕಾರಣ ಇದೆ ಇಲ್ಲಿ ಪ್ರೆಸ್ ಮೀಟ್ ಹಾಕೋಡ್ಗೆ. ನನ್ನ ಕನ್ನಡ ಸ್ವಲ್ಪ ಕ್ಷಮಾಯಾಚನಾ. ತುಸು ಸರ್ ಮತ್ತೆ ರೆಡ್ಡಿ sir, they are the patrons for myopia. ಎಲ್ಲರಿಗೆ ಗೊತ್ತು ಮಯೋಪಿಯಾ ಏನಿದೆ. ಎಲ್ಲರ ಮಗುಗೆ ಅಟ್ಲೀಸ್ಟ್ 30% ಮಗು ಹತ್ರ ಕನ್ನಡ ಇರುತ್ತೆ. ಅವರು ಕಾಣಲ್ಲ, ದೂರ ಏನೋ ಕಾಣಲ್ಲ, ಸಮೀಪ ದೃಷ್ಟಿ ತೊಂದರೆ ಇದೆ. 10 ವರ್ಷ ಮುಂಚೆ ಒಂದು ಕ್ಲಾಸ್ ರೂಮ್ ನಲ್ಲಿ ನೀವು ಎರಡು ಮೂರು ಮಗು ನೋಡ್ತೀನಿ ಕನ್ನಡಿ ಇತ್ತೆ. ಇವಾಗ ನೀವು ಒಂದು ಸ್ಕೂಲ್ಗೆ ಸರ್, ಎಲ್ಲರಿಗೆ ಸಿಕ್ಕತ್ತೆ. ಅನ್ಬು, please give it to everybody. ದೃಷ್ಟಿ ಅದು ತುಂಬಾ ಕಾಮನ್ ಇದೆ ಇವಾಗ. ಯಾಕೆ? ಇದಕ್ಕೋಸ್ಕರ ತುಂಬಾ ಮೊಬೈಲ್ ಫೋನ್ ಯೂಸ್ ಆಗುತ್ತೆ, ತುಂಬಾ ಟಿವಿ ನೋಡ್ತಾರೆ, ಕೆಲವು ಸ್ಕೂಲ್ನಲ್ಲಿ ಸ್ಮಾರ್ಟ್ ಬೋರ್ಡ್ ಇರುತ್ತೆ. ಎಲ್ಲರ ಎಜುಕೇಶನ್ ಪರ್ಪಸ್, ಎಂಟರ್ಟೈನ್ಮೆಂಟ್ ಪರ್ಪಸ್, ಮಗು ಇರ್ಲಿ, ಅಡಲ್ಟ್ ಇರ್ಲಿ, ಓಲ್ಡ್ ಪರ್ಸನ್ ಇರ್ಲಿ, ಎಲ್ಲಾರು ಅದೇ ನೋಡ್ತಾ ಇದ್ರ. ಅದಕ್ಕೋಸ್ಕರ ಕಣ್ಗೆ ಡಿಜಿಟಲ್ ಅಬ್ಯೂಸ್ ಆಗತ್ತೆ. ಆ ಸಮೀಪ ದೃಷ್ಟಿ ಕೇಸಸ್ ತುಂಬಾ ಜಾಸ್ತಿ ಇದೆ. ಆ ಪ್ರಶ್ನೆ ಇದೆ ಒಂದು, ಆ ತೊಂದರೆ ಇದೆ ಒಂದು, ಅದೇ ಅವೇರ್ನೆಸ್ ಇಲ್ಲ ಜನಗೆ. ಗೊತ್ತಾ ಇರಬಹುದು, first 3 years of life, ಮಗುಗೆ first 3 years of life mobile phone ಬೇಡ. ನೀವು ಎಷ್ಟು ಮದರ್ಸ್ ನೋಡಿದ್ರ, ಅವರು ಊಟ ತಿನ್ನಕ್ಕೆ ಟೈಮ್ ಏನ್ ನೋಡ್ಬಿಡಿ, ಇಲ್ಲಿ ನೋಡ್ಬಿಡಿ, ಏನಾದ್ರೂ ಒಂದು ಕಲರ್ಫುಲ್ ತೋರ್ತಾರೆ. ಯಾಕೆ ಆ ತರ ಶುರುವಾತ್ನಲ್ಲಿ ಮಗುಗೆ ರೂಢಿ ಆಗಿದ್ಮೇಲೆ ಸಮೀಪ ದೃಷ್ಟಿ ತೊಂದರೆ ತುಂಬಾ ಜಾಸ್ತಿ ಆಗತ್ತೆ. ಅದಕ್ಕೆ ದಯವಿಟ್ಟು ನಿಮ್ ಪೇಪರ್ಸ್ ದ್ವಾರ ಅವೇರ್ನೆಸ್ ಕ್ರಿಯೇಟ್ ಮಾಡಿ. ನಿಮ್ಮ ಹತ್ರ ಪ್ರೆಸ್ ರಿಲೀಸ್ ಇದೆ, you please go through that and understand that this is a serious problem. ಎಲ್ಲರ ಜೊತೆ ಅವೇರ್ನೆಸ್ ಕ್ರಿಯೇಟ್ ಮಾಡಿಲ್ಲ ಅಂದ್ರೆ ಇನ್ನೂ 10-15 ವರ್ಷ ಆದ್ಮೇಲೆ 50% of the population will get myopia, ಸಮೀಪ ದೃಷ್ಟಿ. ಮತ್ತೆ ಸಮೀಪ ದೃಷ್ಟಿ ತೊಂದರೆಗೆ ಸುಮ್ಮನೆ ಆ ಕನ್ನಡಿ ಹಾಕ್ತೀವಿ, ಆಮೇಲೆ ಚೆನ್ನಾಗಿ ಕಾಣುತ್ತೆ ಅಷ್ಟೇ ಇಲ್ಲ. ಆ ರೀತಿ ಮಗು ಅಡಲ್ಟ್ ಆದ್ಮೇಲೆ ಅವರು ಕಣ್ ಹಿಂದೆನ ರೆಟಿನಲ್ ಡಿಟ್ಯಾಚ್ಮೆಂಟ್, ಗ್ಲಾಕೋಮಾ, ಕ್ಯಾಟ್ರಾಕ್ಟ್ ಆ ತರ ತೊಂದರೆ ಬರುತ್ತೆ. ಸಮೀಪ ದೃಷ್ಟಿ ಜಾಸ್ತಿ ಇದೆ ಅಂದ್ರೆ, -6 ನಂಬರ್ಗಿಂತ ಜಾಸ್ತಿ ಇದೆ ಅಂದ್ರೆ ಆ ಹೈ ಮಯೋಪಿಯಾ. ಅದೇ ಆ ತರ ಮಯೋಪಿಯಾಗೆ ತೊಂದರೆ ಜಾಸ್ತಿ ಇದೆ. ಅದಕ್ಕೆ ಮಯೋಪಿಯಾ ಬರಲ್ಲ ಅಂದ್ರೆ ಬೆಸ್ಟ್. ಒಂದ್ಸಲ ಮಯೋಪಿಯಾ ಬರುತ್ತೆ ಅಂದ್ರೆ ಆ ಮಯೋಪಿಯಾ ಜಾಸ್ತಿ ಇನ್ಕ್ರೀಸ್ ಆಗ್ತಾ ಇಲ್ಲ, ಆ ಎಲ್ಲ ಪ್ರಿಕಾಷನ್ಸ್ ಮಾಡಲೇಬೇಕು. ನಾನ್ Doctor Zamindar, Chief Medical Director, Zamindar Microsurgical Eye Center, Kalyan Nagar, HRBR Layout. We are running this hospital since 28 years. NABH accredited hospital ಇದೆ. AHPIಗೆ ಪೇಷಂಟ್ ಫ್ರೆಂಡ್ಲಿ ಹಾಸ್ಪಿಟಲ್ಗೆ ಅವಾರ್ಡ್ ಸಿಕ್ಕಿದೆ. ನನ್ನ ಹತ್ರ 10 I doctors ಇದೆ ಎಲ್ಲರ ಸ್ಪೆಷಾಲಿಟಿಗೆ. Doctor Rose Mathew heads the children eye hospital. ಒಂದು ಚಿಲ್ಡ್ರನ್ I hospital separately ಇದೆ, ರೈಟ್? ಅದೇ ಅವರು ಹೆಡ್ ಮಾಡ್ತಾರೆ. ಅವರು ಈ 26 ಜಾನ್ಯುವರಿಗೆ ನಿಮ್ಮೆಲ್ಲರಿಗೆ ಇನ್ವೈಟ್ ಮಾಡ್ತಾರೆ. ಅವರು ನಿಮ್ ಜೊತೆ ಮಾತಾಡ್ತಾರೆ.
ನಮಸ್ಕಾರ. ನಾನು ಡಾಕ್ಟರ್ ರೋಸ್ ಮ್ಯಾಥ್ಯೂ, ಪೀಡಿಯಾಟ್ರಿಕ್ ಆಫ್ಥಲ್ಮಾಲಜಿಸ್ಟ್ ಆಗಿ ಜಮೀನ್ದಾರ್ ಮೈಕ್ರೋ ಸರ್ಜಿಕಲ್ I ಹಾಸ್ಪಿಟಲ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಒಂದು ಅವಸರದಲ್ಲಿ ನಾನು ಮಯೋಪಿಯಾ, ತಪ್ಪಿದರೆ ಶಾರ್ಟ್ ಸೈಟ್ ಆರ್ ಸಮೀಪ ದೃಷ್ಟಿ, ಇದನ್ನು ಮತ್ತು ಇದರ ಪರಿಣಾಮಗಳನ್ನು ತಡೆಗಟ್ಟಬಹುದು ಎಂಬುದನ್ನು ಹೇಳಲು ಬಯಸುತ್ತೇನೆ. ನಮ್ಮ ಮಕ್ಕಳ ವಿಭಾಗದಲ್ಲಿ ಹೋದ ವರ್ಷ ನಾವು ಮಯೋಪಿಯಾ ಕ್ಲಿನಿಕ್ ಅಂತ ಸೆಪರೇಟ್ ಆಗಿ ಮಯೋಪಿಯಾಗಂತಾನೆ ಒಂದು ಕ್ಲಿನಿಕ್ ಅನ್ನು ಸ್ಟಾರ್ಟ್ ಮಾಡಿದ್ವಿ. ಇದರ ಮುಖಾಂತರ ನಾವು ಮಯೋಪಿಯಾ ಇರೋ ಮಕ್ಕಳನ್ನು ಯಾವುದೇ ಮಕ್ಕಳು ಹಾಸ್ಪಿಟಲ್ಗೆ ಬಂದವರಿಗೆ ಮಯೋಪಿಯಾ ಸ್ಕ್ರೀನಿಂಗ್ ಅನ್ನು ಕಂಪ್ಲೀಟ್ I checkup ಮಾಡಿದ ನಂತರ, ಮಯೋಪಿಯಾ ಇದೆ ಅಂತ ಗೊತ್ತಾಗಿದ ನಂತರ, ನಾವು ಈ ಮಯೋಪಿಯಾಗೋಸ್ಕರ ರಿಸ್ಕ್ ಅಸೆಸ್ಮೆಂಟ್ ಸ್ಕೋರಿಂಗ್ ಮತ್ತೆ ಅದರದ ಸ್ಕ್ಯಾನಿಂಗು ಅದೆಲ್ಲ ಮಾಡಿದ ನಂತರ, ಇದನ್ನು ತಡೆಗಟ್ಟುವುದಕ್ಕಾಗಿ, ಇದರ ಪರಿಣಾಮಗಳನ್ನು ತಡೆಗಟ್ಟುವುದಕ್ಕಾಗಿ ಏನೇನೆಲ್ಲ ಮಾಡಬೇಕು ಎಂಬ ಸ್ಪೆಸಿಫಿಕ್ ಆಗಿರೋ ಗೈಡೆನ್ಸು ಮತ್ತೆ ಅಡ್ವೈಸ್ ಕೊಡ್ತೀವಿ. ಈ ವರ್ಷ ಅದು ಈ ಜನವರಿ 26ರಂದು ನಾವು ಒಂದು ಹೊಸ ಮಷಿನ್ ಕ್ರಿಸ್ಟೀನ್
OBM 12.
OBM 12 ಎಂಬ ಮಷೀನ್ ಅನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಈ ಮಷೀನ್ನಿಂದ ನಮ್ಮ ಮಯೋಪಿಯಾ ಸ್ಕ್ಯಾನಿಂಗ್ ಅಂಡ್ ಸ್ಕ್ರೀನಿಂಗ್ ಇದಕ್ಕೆ ಇನ್ನೂ ಉಚಿತವಾದ, ಇನ್ನೂ ಶ್ರೇಷ್ಠವಾದ ರೀತಿಯಲ್ಲಿ ವರ್ಕಪ್ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಆದುದರಿಂದ ನಾವು ಇದನ್ನು ಈ 26 ಜನವರಿ 26ರಂದು ಲಾಂಚ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಮಕ್ಕಳು, they deserve the best, so we need to ಅವರು ಬೆಳೀತಾ ಬೆಳೀತಾ ಅದನ್ನ ಅಡಲ್ಟ್ಹುಡ್ ವರೆಗೂ ಅದನ್ನ ತಗೊಂಡು ಹೋಗ್ಬೇಕಾಗಿರೋದು. ಅದಕ್ಕೆ ನಾವು ಈಗಲಿಂದನೇ ಅದನ್ನ ತಡೆಗಟ್ಟಿದರೆ ಅವರಿಗೆ their future will be bright. Screen time ಎಲ್ಲ ಜಾಸ್ತಿ ಇರೋದ್ರಿಂದ ಈವನ್ ಆಫ್ಟರ್ 18 ಇಯರ್ಸ್ ಇದು ಪ್ರೋಗ್ರೆಸ್ ಆಗ್ತಿರೋದನ್ನ ಕಂಡು ಬರ್ತಾ ಇದೆ. ಅದಕ್ಕೆ ನಾವು ಶುರುನಲ್ಲೇ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ನೋಡ್ಬೇಕು. ಈಗ ಜಸ್ಟ್ ಕನ್ನಡಕ ಮಾತ್ರ ಕೊಡೋದಲ್ಲ, ಇವಾಗ ಅದನ್ನ ಕಂಟ್ರೋಲ್ ಮಾಡೋದಕ್ಕೂ ಪ್ರೋಸೆಸ್ ಇದೆ. ಸೊ ಮುಂಚೆ ನಾವು ಜಸ್ಟ್ ಕನ್ನಡಕ ಕೊಟ್ಬಿಟ್ಟು ಒನ್ ಇಯರ್ ಲೇಟರ್ ಬಂದು ಫಾಲೋ ಅಪ್ ಮಾಡಿ ಅಂತ ಹೇಳ್ತಾ ಇದ್ವಿ. ಇವಾಗ ಆ ಥರ ಅಲ್ಲ. ಈಗ ನಾವು ಕನ್ನಡಕ ಕೊಡೋದ್ರ ಜೊತೆಲೆ ಅವ್ರಿಗೆ ಇದು ಮಾಡಿಬಿಟ್ಟು ಅದು ರಿಸ್ಕ್ ಎಷ್ಟಿದೆ, ಪ್ರೋಗ್ರೆಸ್ ಆಗೋ ರಿಸ್ಕ್ ಎಷ್ಟಿದೆ ಅನ್ನೋದು ನೋಡ್ಬಿಟ್ಟು ಅದಕ್ಕೆ ತಕ್ಕಂತೆ ಅದಕ್ಕೆ ಕರೆಕ್ಟ್ ಆಗಿರೋ ಟ್ರೀಟ್ಮೆಂಟ್ ಅನ್ನು ಸ್ಟಾರ್ಟ್ ಮಾಡ್ತೀವಿ, ಅದನ್ನ ಪ್ರೋಗ್ರೆಷನ್ ಪ್ರಿವೆಂಟ್ ಮಾಡೋದಕ್ಕೋಸ್ಕರ. ಸೊ ಅದು ಈ ಬೇಗ ಬೇಗ ಇನ್ಕ್ರೀಸ್ ಆಗೋದಿಲ್ಲ. ಸೊ ಒಂದು ಸ್ಟೇಜಲ್ಲಿ ಅದನ್ನ ಕಂಟ್ರೋಲ್ ಮಾಡೋಕ್ಕಾಗತ್ತೆ, ಸ್ಲೋ ಡೌನ್ ಮಾಡೋಕ್ಕಾಗತ್ತೆ ಅದ್ರದ್ದು ಪ್ರೋಗ್ರೆಷನ್. ಯಾಕಂದ್ರೆ ಒಂದು ಟೂ ಈಗ -2 ಪವರ್ ಅಲ್ಲಿ ಈಗ ಸ್ಟಾರ್ಟ್ ಆಯ್ತು ಅಂತ ಅನ್ಕೊಳ್ಳಿ. ಈಗ ನಾವು ಅದನ್ನ ಸ್ಟಾಪ್ ಮಾಡಿಲ್ಲ ಅಂತಿದ್ರೆ ಎವ್ರಿ ಇಯರ್ ಒಂದು 0.5 ಇನ್ಕ್ರೀಸ್ ಆದ್ರೂ by the time they are 18 years ಎಷ್ಟು ಇನ್ಕ್ರೀಸ್ ಆಗ್ಬೋದು ನೋಡಿ. ಸೊ ಅದನ್ನ ನಾವು ಸ್ಲೋ ಡೌನ್ ಮಾಡೋದಕ್ಕೆ ಟ್ರೈ ಮಾಡ್ಬೇಕೀಗ. ಜಸ್ಟ್ ಗ್ಲಾಸ್ ಕೊಟ್ಬಿಟ್ಟು ಕ್ಲಿಯರ್ ವಿಷನ್ ಕೊಡೋದು ಮಾತ್ರ ಅಲ್ಲ, we have to slow down. ಯಾಕಂದ್ರೆ ಹೈ ಮಯೋಪಿಯಾ ಸ್ಟೇಜಿಗೆ ಹೋದ್ರೆ ಮೇಡಮ್ ಹೇಳಿದಂಗೆ complication rate is more. So ಅದರಿಂದ ಬರುವ complications are more. We are not worried only about the numbers. Numbers ಮಾತ್ರ ಅಲ್ಲ, ನಾವು ಅದನ್ನ ಕಾಂಪ್ಲಿಕೇಶನ್ಸ್ ಪ್ರಿವೆಂಟ್ ಮಾಡಬೇಕು. ಮಾತ್ರ ಅಲ್ಲ, ಈ ಪವರ್ ಜಾಸ್ತಿ ಆಗುವಾಗ ಅವ್ರಿಗೆ ಮುಂದೆ ಅವ್ರ ಕೆರಿಯರ್ ಚಾಯ್ಸಸ್ ಆಲ್ಸೋ ಯಾವ ತರ ಎಫೆಕ್ಟ್ ಆಗುತ್ತೆ ಅನ್ನೋದು ನೋಡ್ಬಾರ್ದು. ಯಾಕಂದ್ರೆ ಜಾಸ್ತಿ ಪವರ್ ಇರೋರಿಗೆ ಕೆಲವು ಪ್ರೊಫೆಷನ್ಸ್ ಚೂಸ್ ಮಾಡೋಕ್ಕಾಗೋದಿಲ್ಲ, ಕೆಲವು ಕೆರಿಯರ್ಸ್ ಚೂಸ್ ಮಾಡೋದಕ್ಕಾಗೋದಿಲ್ಲ. ಸೊ ಅದೆಲ್ಲ ಅವ್ರದ್ದು ಫ್ಯೂಚರ್ನ it will effect. ಅದಕ್ಕೆ ನಾವು ಈಗಲಿಂದಾನೇ ಅದನ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಸರಿಯಾದ ಅಡ್ವೈಸ್ ಅನ್ನು ಕೊಡಬೇಕು. ಅದಕ್ಕೆ ಏನೇನು ಮಾಡಬೇಕು, ಅದಕ್ಕೆ ಏನೇನು ತಕ್ಕ ಮೆಷರ್ಸ್ ತಗೊಳ್ಬೇಕು, ಅದನ್ನ ಈಗಲಿಂದಾನೇ ಶುರು ಮಾಡಬೇಕು. ಅದಕ್ಕೆ ಈ ಒಂದು ಅವೇರ್ನೆಸ್ ಜನರಿಗೆ, ಪೇರೆಂಟ್ಸಿಗೆ, ಪೀಡಿಯಾಟ್ರಿಷಿಯನ್ಸ್ಗೆ, ಸ್ಕೂಲ್ ಟೀಚರ್ಸ್ಗೆ ಎಲ್ಲರಿಗೂ ಇದರದ್ದು ಅವೇರ್ನೆಸ್ ಇರಲೇಬೇಕು. ಇಲ್ಲಾಂದ್ರೆ ಇದು ನಾವು ಜಸ್ಟ್ ಮಯೋಪಿಯಾ ಗ್ಲಾಸ್ ಹಾಕಿದ್ರೆ ಆಗೋಯ್ತು ಅಂತ ಅನ್ಕೊಳ್ತೀವಿ. ಅದಲ್ಲ. ಇವಾಗ ನಮಗೆ ಇಷ್ಟು ಬಹಳಷ್ಟು ಮೆಷರ್ಸ್ ಇದೆ ಇವಾಗ ಕಂಟ್ರೋಲ್ ಮಾಡೋದಕ್ಕೋಸ್ಕರ. ಡ್ರಾಪ್ಸ್ ಇದೆ, ಸ್ಪೆಷಲ್ ಟೈಪ್ ಆಫ್ ಗ್ಲಾಸಸ್ ಇದೆ, ಆರ್ಥೋಕೆರಟಾಲಜಿ ಅಂತ ಇದೆ, ಕಾಂಟ್ಯಾಕ್ಟ್ ಲೆನ್ಸ್ ಇದೆ, ಮಲ್ಟಿಫೋಕಲ್ ಕಾಂಟ್ಯಾಕ್ಟ್ ಲೆನ್ಸಸ್ ಇದೆ. ಇದೆಲ್ಲ ಇದನ್ನ ಕಂಟ್ರೋಲ್ ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ. ಸೊ ಜಸ್ಟ್ ಒಂದು ಗ್ಲಾಸ್ ಕೊಟ್ಬಿಟ್ಟು ಮುಂದಿನ ವರ್ಷ ಬನ್ನಿ ನೋಡ್ಕೊಳ್ಳೋಣ ಅನ್ನೋ
Monday to Friday kindly encourage ಮಾಡಿ ಜಮೀನ್ದಾರ್ ಚಿಲ್ಡ್ರನ್ಸ್ ಹಾಸ್ಪಿಟಲ್ಗೆ ಬರೋಕ್ಕೆ. ಈ ಸರ್ವಿಸಸ್ ನಿಮ್ಗೋಸ್ಕರನ ಇದೆ. ಅದಕ್ಕೆ ನೀವು ಎಲ್ಲ ಸ್ಪೆಷಲ್ ಗೆಸ್ಟ್ ಇದೆ, ತುಸು ಸರ್ ಇದೆ ಸ್ಪೆಷಲ್ ಗೆಸ್ಟ್ ಇದೆ, ರೆಡ್ಡಿ ಸರ್ ಇದೆ ಸ್ಪೆಷಲ್ ಗೆಸ್ಟ್ ಇದೆ. ಅವರು ತುಂಬಾ ಸೀನಿಯರ್ ಎಕ್ಸ್ ಡಿಫೆನ್ಸ್, ತುಂಬಾ ಸೀನಿಯರ್ ಆಫೀಸರ್ಸ್ ಇದೆ, ಅವರು ಸಪೋರ್ಟ್ ಮಾಡ್ತಾರೆ. ಯಾಕೆ ಅಂದ್ರೆ ಇದು ತುಂಬಾ ಮುಖ್ಯ ಇದೆ. ಇಮ್ಯಾಜಿನ್ ಇವಾಗ ಏನು ಮಾಡಿಲ್ಲ ಅಂದ್ರೆ 20 ವರ್ಷ ಆದ್ಮೇಲೆ ಯಾವ ಕಂಡೀಷನ್ ಇದೆ, ಯಾವ ಕಂಡೀಷನ್ ಇದೆ ಮಗುಗೆ, ಎಷ್ಟು ತೊಂದರೆ ಆಗತ್ತೆ. ಅದಕ್ಕೆ ದಯವಿಟ್ಟು ಏನಾದ್ರೂ ಎನಿ ಕ್ವೆಶನ್ಸ್ ಇದೆ? I think sir ಒಂದ್ ಕ್ವೆಶನ್ ಹೇಳ್ತಾ ಇದ್ರ, ಹೇಳಿ ಸರ್.
ಟಿವಿಗೆ.
ನೀವು ಮಗು ಇದೆ ಆ ಟೈಮ್ ನಿಮ್ ಹತ್ರ ಟಿವಿ ಇತ್ತು, ನನ್ನ ಹತ್ರ ಟಿವಿ ಇಲ್ಲ, ನನ್ ಮಗು ಇದೆ ಆ ಟೈಮ್ ಏನಿದೆ ಆಚೆ ಆಟ ಆಡ್ತಾ ಇದ್ರ, ಆಮೇಲೆ ಪೇಂಟಿಂಗ್ ಮಾಡ್ತಾ ಇದ್ರ, ಆಮೇಲೆ ಬೋರ್ಡ್ ಗೇಮ್ಸ್ ಎಲ್ಲ, ಚೆಸ್ ಎಲ್ಲ ಇದೆ, ಅದೇ ಎಲ್ಲ ಆಟ ಆಡ್ತಾ ಇದ್ರ. ಆ ತರ ತಿರ್ಗಾ ಮನೆಗೆ ತಗೊಳ್ ಬನ್ನಿ. ಮತ್ತೆ ನಾನೆಲ್ಲ ಮಗುಗೆ ಈ ಟಿವಿ ನೋಡ್ಬಾರ್ದು, ಮೊಬೈಲ್ ನೋಡ್ಬಾರ್ದು, ಮತ್ತೆ ನಾನೇನ್ ಮಾಡ್ತೀನಿ? ಕರೆಕ್ಟ್ ಇಲ್ಲ. We have to be the correct role model for our children. ಅರ್ಥ ಆಗಿದೆ? ನಾನ್ ನೋಡಿ, come on, we'll go for a walk, let's go cycling ಹೋಗೋಣ, ಅದೇ ಮಾಡೋಣ, ಬೋರ್ಡ್ ಗೇಮ್ ಆಟ ಆಡೋಣ. ಪೇರೆಂಟ್ಸ್ಗೆ ಟೈಮ್ ಇರಬಹುದು, ಆ ಮೊಬೈಲ್ ನೋಡಬಾರ್ದು. ಪೇರೆಂಟ್ಸ್ಗೆ ಮೊಬೈಲ್ ನೋಡಬಾರ್ದು. ಮಗು ಏನ್ ಮಾಡ್ತಾರೆ? ಪೇರೆಂಟ್ಸ್ ಮಾಡ್ತಾರೆ, ಅದ್ ಮಗು ಮಾಡ್ತಾರೆ. ಅದಕ್ಕೆ ಈ ತರ ಅವೇರ್ನೆಸ್ ಮತ್ತೆ ಅಟ್ಲೀಸ್ಟ್ ಕಂಪಲ್ಸರಿ ಸ್ಕೂಲ್ನಲ್ಲಿ ಪಾರ್ಕ್, ಗವರ್ಮೆಂಟ್ ಏಜೆನ್ಸೀಸ್ಗೆ ಪಾರ್ಕ್ ಇರಬಹುದು.
Time which we are doing. Now, out of you, I just want to ask a question. Please raise your hands. How many have done eye test?
Eye test ಯಾರ್ಯಾರು ಮಾಡಿಸಿದ್ದೀರಾ?
Eye test कितने लोगों ने किया है?
ಯಾರ್ಯಾರು ಮಾಡಿಸಿದ್ದೀರಾ?
That is that problem, because you people don't know what your problem is. How do you know about the children? If you go on the road, you will find that people who are economically weaker, maid servants, drivers, and things like that, when the children are small and they create problem for the parents, they give them iPhone or Android phone, whatever it is, and say, "Ye le, khel lo." And you
ಬಹಳವಾದ ಮುಖ್ಯವಾದ ನಿಮ್ಮ ಒಂದು media is very very important to educate the people who are unaware of the problem in children specially. ನಾನು ಈ ಸಂಸ್ಥೆಯವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಚಿಕ್ಕ ಮಕ್ಕಳು ಯಾವ ಒಂದು ಡೇ ಕೇರ್ ಸೆಂಟರ್ ಆಗಲಿ, ಪ್ರೀ ಪ್ರೈಮರಿ ಸ್ಕೂಲ್ ಆಗಲಿ, ಅಲ್ಲಿ ಅವರು ತಂದೆ ತಾಯಿಗಳು ಬರ್ತಾರಲ್ವಾ ಪೇರೆಂಟ್ಸ್ ಮೀಟಿಂಗ್ಗೆ, ಅದಕ್ಕೆ ಇದಕ್ಕೂ ಅವರಿಗೆ ಬಂದು ಓಟರ್ ಅಡ್ರೆಸ್ ಮಾಡಿ ಇದನ್ನ ಪರಿಣಾಮಗಳ ದುಷ್ಪರಿಣಾಮ.